ಶುಕ್ರವಾರ ಬಹುಶಃ ಯಾವ್ದಾದ್ರು ದೇವಿ ಸನ್ನಿಧಾನದ ಬಗ್ಗೆಯೇ ಹೇಳ್ತೀರಾ ಅಂತ ಮನ್ಸು ಹೇಳ್ತಾ ಯಾವ ಕ್ಷೇತ್ರದ ಬಗ್ಗೆ ಹೇಳ್ತಾ ಇದ್ದೀರಾ ನಾನು ಸತೀ ದೇವಿಯ ಕಥೆಯನ್ನು ನಿಮ್ಗೆ ಹೇಳಿದ್ದೆ ನವರಾತ್ರಿ ಆರಂಭದಲ್ಲಿ ಅಥವಾ ಈ ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಮೊದಲ ಹಂತದಲ್ಲಿ ಕೂಡ ಹೇಳಿದ್ದೆ ನಮ್ಮ ದೇಶದಲ್ಲಿ ಐವತ್ತೊಂದು ಶಕ್ತಿ ಪೀಠಗಳು ಹೌದು ಆ ಐವತ್ತೊಂದು ಶಕ್ತಿ ಪೀಠಗಳು ಕೂಡ ಸತೀ ದೇವಿಯ ಶರೀರದ ಅಂಗಗಳು ಬಿದ್ದಂತಹ ಸ್ಥಳ ನಮ್ಮ ಕರ್ನಾಟಕದಲ್ಲೂ ಒಂದು ಹೌದು ಇಡೀ ಭಾರತದಾದ್ಯಂತ ಇದೆ ಕರ್ನಾಟಕದಲ್ಲಿ ಎರಡು ಜಾಗಗಳಿದೆ ಒಂದು ಸಿಕ್ಕಿದೆ ಇನ್ನೊಂದು ಇವತ್ತಿಗೂ ಹುಡುಕ್ತಾ ಇದ್ದಾರೆ ಸಿಕ್ಕಿಲ್ಲ ಹೌದೌದು ದೇವಿಯ ದೇವಸ್ಥಾನ ಇನ್ನು ಸಿಕ್ಕಿಲ್ಲ ಅದು ಆ ಸತಿ ದೇವಿಯ ಬಲಗಿವಿ ಬಿದ್ದ ಜಾಗ ಅಂತ ಹೇಳ್ತಾರೆ ಅದು ಕರ್ಣ ಅಟಕ ಇಲ್ಲಿಯ ಕಾಡಿನಲ್ಲಿ ಬಿದ್ದಂತಹ ಕಿವಿ ಆದ್ದರಿಂದ ಕಿವಿಯ ಭಾಗ ಬಿದ್ದಿದ್ದಾದ್ದರಿಂದಲೇ ಈ ಪ್ರಾಂತ್ಯಕ್ಕೆ ಕರ್ನಾಟಕ ಅನ್ನೋ ಹೆಸರು ಬಂತು ಅಂತ ಹೇಳೋದು ಇದಕ್ಕೆ ಪೌರಾಣಿಕವಾದ ಹಿಂದೆ ನಮ್ಮ ಕರ್ನಾಟಕದ ಮ್ಯಾಪ್ ಯಾವ ಡಿಸೈನ್ ಇದೆ ಕಿವಿ ಆಕಾರದಲ್ಲಿಯೇ ಇದೆ ಆಗ ಕರ್ನಾಟಕ ಅನ್ನೋದು ಅದು ಕಾಕತಾಳೀಯವಾಗಿ ಬಂದಿದ್ದಲ್ಲ ದೈವಚಿತ್ತದಿಂದ ಬಂದಿತ್ತು ಹಾಗಾಗಿ ಇದಲ್ಲದೆ ಅಮ್ಮನವರ ತಲೆಯ ಕೂದಲು ಬಿದ್ದಂತಹ ಜಾಗ ಅಂತ ಹೇಳುವಂತಹ ಒಂದು ಜಾಗ ಇದೆ ಅದು ಇವತ್ತಿನ ನಮ್ಮ ಕ್ಷೇತ್ರ ಮೈಸೂರಿನ ಚಾಮುಂಡಿ ಬೆಟ್ಟ ಇದು ಅದ್ಭುತವಾಗಿರತಕ್ಕಂಥ ಒಂದು ಪುಣ್ಯತಮವಾದ ಕ್ಷೇತ್ರ ಇತ್ಯಾದಿಗಳೆಲ್ಲ ಒಂದ್ಸಾರಿ ಆಯ್ತಲ್ಲ ಇಲ್ಲಿ ಚಾಮುಂಡಾದೇವಿಯ ಉಪಾಸನೆಯಾದ ಹಿನ್ನೆಲೆ ನಮಗೆ ಬೇಕು ಯಾಕೆಂದ್ರೆ ಚಾಮುಂಡೇಶ್ವರಿ ಅವಳು ಮಹಿಷಮರ್ದಿನಿ ಅಲ್ಲ ಇದನ್ನ ನಾವು ಮೊದಲು ನೆನಪಿನ ಇಟ್ಕೋಬೇಕು ಮಹಿಷಮರ್ದಿನಿ ಮಹಾಲಕ್ಷ್ಮಿ ಮಾರ್ಕಂಡೇಯ ಪುರಾಣ ಅಂತರ್ಗತವಾಗಿ ಬಂದಿರತಕ್ಕಂಥ ಕಥೆಯನ್ನಷ್ಟೇ ನಾನು ಇಲ್ಲಿ ತಗೊಳ್ತಕ್ಕಂಥದ್ದು ಬೇರೆ ರೀತಿ ನನಗೆ ಸಂಬಂಧ ಇಲ್ಲ ಈ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ ಅಂದ ಮೇಲೆ ಆ ಕ್ಷೇತ್ರದಲ್ಲಿರ್ತಕ್ಕಂಥ ದೇವತಾ ತತ್ವದ ನಿರೂಪಣೆ ಏನು ಮತ್ತು ಆ ತತ್ವ ನಮ್ಮಲ್ಲಿ ಯಾವ ರೀತಿಯಲ್ಲಿ ನಮಗೆ ಅನುಗ್ರಹವನ್ನು ದೈವ ಬಲವನ್ನು ಕೊಡ್ತದೆ ಅಂತಕ್ಕಂಥದ್ದನ್ನು ಮಾತ್ರ ನೋಡಬೇಕು ನಾವಿಲ್ಲಿ ಚಾಮುಂಡ ಚಂಡರೂಪಾಚ ಚಾಮುಂಡ ಶವವಾಹನ ಅಂತ ಹೇಳ್ತಾರೆ ಅಂದ್ರೆ ಈ ಶವ ಇದೇನಿದೆಯಲ್ಲ ಇದು ಶವ ಇದು ಇದರ ಒಳಗೆ ಜೀವರೂಪದಲ್ಲಿರ್ತಕ್ಕಂಥವಳು ಚಾಮುಂಡ ಆದ್ದರಿಂದ ಈ ಶವವನ್ನ ನಾವು ರಿವರ್ಸ್ ಮಾಡಬೇಕು ಶವವನ್ನ ಸಂಸ್ಕೃತ ಬಹಳ ವಿಶೇಷವಾದ ಒಂದು ಭಾಷೆ ಇದೆ ಸಂಸ್ಕೃತ ಬಹಳ ಅದ್ಭುತವಾದ ಭಾಷೆ ಶವವನ್ನ ರಿವರ್ಸ್ ಮಾಡಿ ವಶ ಹಾ ವಶ ಸಂಪೂರ್ಣ ಇದನ್ನ ತನ್ನ ವಶದಲ್ಲಿಟ್ಟುಕೊಂಡಿರ್ತಕ್ಕಂತಹ ಒಂದು ಶಕ್ತಿ ಇದೆಯಲ್ಲ ಆ ಚೈತನ್ಯವೇ ಚಾಮುಂಡ ಅಂದರೆ ಶವ ವಾಹನ ಶವವನ್ನು ವಾಹನ ಅಂದ್ರೆ ನಡೆಸ್ತಕ್ಕಂಥವಳು ಅದ್ರ ಒಳಗಡೆಗೆ ತಾನು ನಿತ್ತು ಈಗ ಕಾರ್ ಒಳಗಡೆ ನಾವು ಕೂತು ಹೇಗೆ ಕಾರನ್ನು ಓಡಿಸ್ಕೊಂಡು ಹೋಗ್ತೇವೋ ಹಾಗೆ ಆ ದೇವಿ ಈ ಶವದ ಒಳಗೆ ಕೂತು ಈ ಶವವನ್ನು ಶಿವವಾಗಿ ಮಾಡ್ತಾಳೆ ಮಂಗಳಕರವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾಳೆ ಅವಳು ನಿಂತಿರೋದು ಚಾಮುಂಡಿ ಬೆಟ್ಟದಲ್ಲಿ ಮಹಿಷಮರ್ದಿನಿ ಅಲ್ಲ ಜನರಲ್ಲಿ ಬಹಳ ತಪ್ಪು ಕಲ್ಪನೆ ಮತ್ತು ನಮ್ಮಲ್ಲಿ ಇನ್ನೊಂದು ಏನಾಗಿದೆ ಗೊತ್ತಾ ದೇವತಾ ತತ್ವಗಳನ್ನು ನಾವು ಆರಾಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲವೂ ಒಂದೇ ಪರಮಾತ್ಮ ಸ್ವರೂಪ ಅನ್ನೋದು ಎಷ್ಟು ಸತ್ಯವೋ ಹಾಗೆ ದೀಪದಲ್ಲಿ ಉರಿಯೋ ಬೆಂಕಿ ಬೇರೆ ಸ್ಟೌವ್ನಲ್ಲಿ ಉರಿಯೋ ಬೆಂಕಿ ಬೇರೆ ಉರಿಯೋ ಬೆಂಕಿ ಬೇರೆ ಹೋಮದ ಕುಂಡದಲ್ಲಿ ಉರಿಯೋ ಬೆಂಕಿ ಬೇರೆ ಹೆಣವನ್ನು ಸುಡುವ ಬೆಂಕಿಯು ಬೇರೆಯೇ ಇದಿಷ್ಟು ಬೇರೆ ಅಲ್ವಾ ಹಾಗಂತ ಅಗ್ನಿ ಎಲ್ಲ ಕಡೆಯಲ್ಲೂ ಇರತಕ್ಕಂಥ ಅಗ್ನಿನೇ ಆದರೂ ಆಯಾಯ ಜಾಗದ ಅಗ್ನಿಗೆ ಅದದೇ ಬೆಲೆ ಉಂಟು ದೀಪದಲ್ಲಿ ಉರಿಯುವಂಥ ಬೆಂಕಿಗೂ ಒಲೆಯಲ್ಲಿ ಉರಿಯುವಂಥ ಬೆಂಕಿಗೂ ಸ್ಟೋವ್ನಲ್ಲಿ ಉರಿತಕ್ಕಂಥ ಬೆಂಕಿಗೂ ಹೆಣವನ್ನು ಸುಡುವ ಬೆಂಕಿಗೂ ವ್ಯತ್ಯಾಸ ಇದೆ ಎಲ್ಲ ಕಡೆಯಲ್ಲೂ ಒಂದೇ ಬೆಂಕಿ ಆದರೂ ಹೌದಾ ಅದೇ ರೀತಿ ದೇವತಾ ತತ್ವ ರೂಪದಲ್ಲಿ ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ನಾರಸಿಂಹಿ ಇಂದ್ರಾಣಿ ಎಂಟನೆಯ ಸ್ವರೂಪವೇ ಚಾಮುಂಡ ಹಾಗಾಗಿ ಈ ದೇವಿಯ ಉಪಾಸನೆಯನ್ನು ಮಾಡುವುದರಿಂದ ಅನೇಕ ರೀತಿಯಾಗಿರ್ತಕ್ಕಂತಹ ಎಲ್ಲ ಅಂದರೆ ಅದರಲ್ಲಿ ಬರ್ತದೆ ಒಟ್ಟು ಅವಳು ಸಂಹಾರ ಮಾಡಿದಂತಹ ಸ್ವರೂಪಗಳ ಬಗ್ಗೆ ಬರುವಾಗ ನಮ್ಮಲ್ಲಿ ತಾತ್ವಿಕತೆ ನಾನು ಹಿಂದೆ ದೇವಿ ಮಹಾತ್ಮ ಹೇಳುವಾಗ ನಿಮಗೆ ವಿಚಾರ ತಿಳಿಸಿದ್ದೆ ಹೌದು ಮಧುಕೈಟ ಸ್ತುತಿ ನಿಂದೆ ಜನ ನಮ್ಮನ್ನು ಹೊಗಳತಕ್ಕಂಥದ್ದು ಮಧು ನಮ್ಮನ್ನ ನಿಂದನೆ ಮಾಡ್ತಕ್ಕಂಥದ್ದು ಕೈ ಅಹಂಕಾರ ಮಹಿಷಾಸುರ ಅನ್ನುವಂಥದ್ದು ಕಾಲ್ಪನಿಕವಾಗಿರ್ತಕ್ಕಂಥ ಪಾತ್ರವೇ ಹೊರತು ಇವತ್ತೇನು ಗಲಾಟೆ ಆಗ್ತಿದೆಯಲ್ಲ ಮಹಿಷಾ ದಸರಾ ಚಾಮುಂಡಿ ದಸರಾ ಅನ್ಕಂಡೆಲ್ಲ ಗಲಾಟೆ ಅದು ನಮ್ಗೆ ಗೊತ್ತಿಲ್ಲ ನಾವು ಆ ವಿಷಯದಲ್ಲಿ ನಾವಿಲ್ಲ ತಾತ್ವಿಕವಾಗಿ ಪೌರಾಣಿಕವಾಗಿ ಬಂದಿರ್ತಕ್ಕಂಥದ್ದು ಮಹಿಷಾಸುರ ಅನ್ನತಕ್ಕಂಥದ್ದು ನಮ್ಮ ಒಳಗೆ ಇರ್ತಕ್ಕಂಥ ಆಗಾಗ ನಮ್ಮ ಸ್ವರೂಪವನ್ನ ಸ್ವಭಾವವನ್ನ ಬದಲಾಯಿಸ್ತಕ್ಕಂಥ ನಮ್ಮ ಅಹಂಕಾರ ಅದನ್ನ ಮಹಿಷಾಸುರ ಹೇಳಿ ಹೇಳ್ತಕ್ಕಂಥದ್ದೇ ಹೊರತು ಅಲ್ಲಿ ಬರ್ತಕ್ಕಂಥ ಮೈಸೂರಿನ ಮಹಿಷಾಸುರ ನಮಗೆ ಸಂಬಂಧ ಇಲ್ಲದೆ ಇರೋ ಪಾತ್ರ ನಮಗದ ಅಗತ್ಯವೇ ಇಲ್ಲದೆ ಇರೋ ಅಂತ ಹೇಳೋದು ಅದು ಕಾಲ್ಪನಿಕ ಕತೆ ಅಂತ ಯಾವ್ದು ಕಾಲ್ಪನಿಕ ಕಥೆ ಮಹಿಷಾಸುರ ದಯ ದೇವತಾ ಸ್ವರೂಪಗಳು ರಾಕ್ಷಸರ ಸಂಹಾರವನ್ನ ಮಾಡಿರ್ತಕ್ಕಂಥದ್ದು ಅಂತರಂಗದ ಚರಿತ್ರೆಯೇ ಹೊರತು ಬಹಿರಂಗದ ಕಥೆ ಅಲ್ಲ ಪುರಾಣವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬರದೇ ಇದ್ದ ಮೂರ್ಖರು ಅದನ್ನು ಬೇರೆ ರೀತಿ ಕಥೆ ಕಟ್ಬಿಡ್ತಾರೆ ಅಂತ ಅಂದ್ಕೊಂಡು ಅದನ್ನ ಒಪ್ಕೋಬೇಕು ಅಂತ ಇಲ್ಲ ಪುರಾಣಗಳಲ್ಲಿರ್ತಕ್ಕಂಥದ್ದು ಮೂರು ರೀತಿಯ ಭಾಷೆ ಸಮಾಧಿ ಭಾಷೆ ಅಂತ ಒಂದು ಗುಹ್ಯ ಭಾಷೆ ಅಂತ ಒಂದು ಇನ್ನೊಂದು ತಾತ್ವಿಕವಾಗಿರ್ತಕ್ಕಂಥ ಭಾಷೆ ಇದೆಲ್ಲ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ ಮಣ್ಣು ಮಾತನಾಡಿತು ಅಂತ ಬರ್ತದೆ ಕಥೆಯಲ್ಲಿ ಮಣ್ಣು ಮಾತಾಡುತ್ತೆ ಅಂದರೆ ನಗಾಡ್ತಾರೆ ಜನ ಮಣ್ಣು ಮಾತಾಡ್ತದೆಯಾ ಹಾಗೆ ಧರ್ಮರಾಜ ಅವರು ವನವಾಸಕ್ಕೆ ಹೋಗಿದ್ದಾಗ ಜಿಂಕೆಗಳೆಲ್ಲ ಬಂದು ಧರ್ಮರಾಯನ ಹತ್ರ ಇಲ್ಲಿ ಬೇಟೆ ಆಡಬೇಡಿ ಅಂತ ಬೇಡ್ಕೊಂಡು ಅಂತೂ ಬರ್ತದೆ ಮಹಾಭಾರತದಲ್ಲಿ ಜಿಂಕೆಗಳು ಬಂದು ಮಾತಾಡಿದ್ರು ಧರ್ಮರಾಯನ ಧರ್ಮರಾಯನತ್ರ ಇವೆಲ್ಲ ಅರ್ಥ ಇರೋ ಮುಟ್ಟಾಡ್ರೆ ಯಾರೋ ಏನೋ ಒಂದು ಕಥೆ ಮಾಡಿಕೊಂಡು ಇವತ್ತು ಅದ್ರ ಬಗ್ಗೆ ದೊಡ್ಡ ರಂಪರಾದ ಮಾಡ್ತಾರೆ ಮಾಡ್ತಾರೆ ಅದು ಬೇಡದೇ ಇರೋ ವಿಚಾರ ಒಟ್ಟಾರೆ ಮೇಲೆ ಮೈಸೂರಿನಲ್ಲಿರ್ತಕ್ಕಂಥ ಚಾಮುಂಡಾದೇವಿಯ ಉಪಾಸನೆಯ ಔಚಿತ್ಯ ಉದ್ದೇಶಗಳನ್ನು ನಾವು ನೋಡಬೇಕು ಅಂದರೆ ನಮ್ಮ ಒಳಗಡೆ ಇರ್ತಕ್ಕಂತಹ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಸ್ತುತಿ ನಿಂದೆ ಈ ಎಂಟು ವರ್ಗಗಳು ನಾಶವಾಗಬೇಕು ಈ ಎಂಟು ವರ್ಗಗಳು ನಾಶವಾಗೋದಕ್ಕೆ ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ನಾರಸಿಂಹಿ ಇಂದ್ರಾಣಿ ಚಾಮುಂಡಾ ಎಂಟನೇ ಸ್ವರೂಪ ಈ ಎಂಟನೇ ಸ್ವರೂಪದ ಉಪಾಸನೆಯಾದ ನಂತರದಲ್ಲಿ ಈ ಎಲ್ಲವೂ ಕೂಡ ನಾಶವಾಗಿ ನಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದೇನಪ್ಪ ಅಂದರೆ ಸಮಾಧಾನ ಶಾಂತಿ ನೆಮ್ಮದಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಜೀವನದಲ್ಲಿ ಸಾವಿರಾರು ಕೋಟಿ ಆಸ್ತಿ ಇರಲಿ ಬೇಕಾದರೆ ಭಿಕ್ಷೆ ಬೇಡ ತಂದಿದ್ದನ್ನು ತಿಂದು ರೊಟ್ಟಿ ತಿಂತಕ್ಕಂಥ ಭಿಕ್ಷುಕ ಇರಲಿ ಅಲ್ಟಿಮೇಟ್ಲಿ ಅಥವಾ ಕೊಟ್ಟ ಕೊನೆಗೆ ಪ್ರತಿಯೊಬ್ಬ ವ್ಯಕ್ತಿಯ ಕಟ್ಟ ಕಡೆಯ ಆಸೆ ಏನಪ್ಪ ನೆಮ್ಮದಿ ಹೌದಾ ಹೌದು ಈ ನೆಮ್ಮದಿ ನಮಗೆ ಪ್ರಾಪ್ತಿ ಆಗಬೇಕು ಅಂತಂದರೆ ನಮ್ಮ ಒಳಗಡೆ ಇರ್ತಕ್ಕಂಥ ಈ ಎಲ್ಲವೂ ಕೂಡ ನಾಶವಾಗಬೇಕು ಊರ್ಧ್ವಮುಖವಾಗಿ ನಮ್ಮ ಚೈತನ್ಯಗಳು ಬರಬೇಕು ನಮ್ಮ ಜೀವ ಚೈತನ್ಯ ಅಧೋಮುಖವಾಗಿ ಹೋಗ್ತಿರ್ತದೆ ಯಾವಾಗಲೂ ನಮ್ಮ ಯೋಚನೆಗಳು ಅಧೋಮುಖವಾಗಿರ್ತದೆ ಈ ಅಧೋಮುಖವಾಗಿರ್ತಕ್ಕಂಥ ನಮ್ಮ ಜೀವ ಚೈತನ್ಯವನ್ನು ಊರ್ಧ್ವಮುಖವಾಗಿ ಅಂದರೆ ಮೇಲ್ಮುಖವಾಗಿ ಮಾಡ್ಕೊಳ್ತಕ್ಕಂಥದ್ದೇ ಯೋಗ ಸಾಧನೆ ದೇವಿಯ ಉಪಾಸನೆ ಇದು ಈ ಸಾಧನೆಯ ಉದ್ದೇಶ ಇಟ್ಕೊಂಡವರಿಗೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ದೇವಿಯ ಉಪಾಸನೆ ಮಾಡಿದರೆ ಲೌಕಿಕವಾಗಿ ಐಚ್ಛ ಐಹಿಕವಾಗಿ ಇರ್ತಕ್ಕಂಥದ್ದು ಎಲ್ಲವೂ ಸಿಗ್ತದೆ ಕಾಮ ಆಸೆಯ ಪೂರೈಕೆ ಆಗ್ತದೆ ಹೊಗಳಿಕೆ ಸಿಗ್ತದೆ ನಿಂದನೆಯಿಂದ ಮೋಕ್ಷ ಸಿಗ್ತದೆ ಅಹಂಕಾರಕ್ಕೆ ಪುಷ್ಟಿ ಸಿಗ್ತದೆ ಕಾಮಾದಿಗಳ ಇಚ್ಛೆ ಈಡೇರ್ತದೆ ಮಾತ್ಸರ್ಯಾದಿ ಬಾಧೆಗಳಿದ್ದರೆ ಪರಿಹಾರವಾಗ್ತದೆ ಇವೆಲ್ಲವೂ ಐಹಿಕವಾಗಿ ಲೌಕಿಕವಾಗಿ ಸಿಕ್ಕತಕ್ಕಂಥ ಎಲ್ಲ ಸಂಪತ್ತು ಇವೆಲ್ಲವೂ ಕೂಡ ಆ ಚಾಮುಂಡಾಂಬಿಕೆಯ ಒಂದು ಆರಾಧನೆಯಿಂದ ದೊರಕ್ತಕ್ಕಂಥದ್ದಾದರೆ ಆಂತರಂಗಿಕವಾಗಿ ಯೌಗಿಕವಾಗಿ ಅಥವಾ ಯೋಗಶಾಸ್ತ್ರ ಅಂತೇಳಿ ನಾವೇನು ಹೇಳ್ತೀವಿ ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ಎಲ್ಲ ರೀತಿಯ ಅಭಿವೃದ್ಧಿ ಅಂತಕ್ಕಂಥದ್ದು ಸಿಕ್ಕತ್ತೆ ಮಾನಸಿಕವಾಗಿರ್ತಕ್ಕಂಥದ್ದು ಯಮನಿವಾಸನ ಅಂಥೇಳಿ ಯೋಗ ಯೋಗಶಾಸ್ತ್ರದ ಏನು ಹೇಳುತ್ತೆ ಅದಲ್ಲದಲ್ಲೇ ಇನ್ನಷ್ಟಿದೆ ಶಮ ದಮಾ ತಿತಿಕ್ಷಿ ಶ್ರದ್ಧಾ ಮತ್ತು ಸಮಾಧಾನ ಅಂಥೇಳಿ ಅಂದರೆ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಶಾರೀರಿಕವಾಗಿರ್ತಕ್ಕಂಥ ಆರೋಗ್ಯ ಸಮಾಧಾನ ಮನಸ್ಸಿಗೆ ಒಂದು ಪ್ರತೀಕ್ಷೆ ಮಾಡ್ತಕ್ಕಂಥ ಸ್ವಭಾವ ಅಂದರೆ ಸಹನೆ ತಾಳ್ಮೆ ಇದು ಮೂರನೇದು ದಮ ತಿತಿಕ್ಷ ಉಪರತಿ ಉಪರತಿ ಅಂತಂದು ಯಾವುದಾದ್ರೂ ಒಂದು ವಿಚಾರದಲ್ಲಿ ಆಸಕ್ತಿ ಶ್ರದ್ಧೆಯನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ಇವೆಲ್ಲವನ್ನು ಇಟ್ಟು ಕಾರ್ಯ ಸಾಧನೆ ಆದ ನಂತರದಲ್ಲಿ ಸಿಗ್ತಕ್ಕಂಥದ್ದ್ಯಾವುದು ಸಮಾಜ ಸಮಾಧಾನ ಹಾಗಾಗಿ ಈ ಎಲ್ಲವನ್ನು ನಾವು ಪ್ರಾಪ್ತಿ ಮಾಡಿಕೊಳ್ಬೇಕು ಅಂತಂದರೆ ನಮ್ಮ ಕನ್ನಡ ನಾಡಿನ ಅರಮನೆ ನಗರದ ಮಹಾಬಲ ಬೆಟ್ಟ ಅಂತ ಒಂದು ಕಾಲದಲ್ಲಿ ಹೆಸರಿದ್ದ ಆ ನಂತರದಲ್ಲಿ ದೇವಿಯ ಉಪಾಸನೆಯನ್ನ ಜನರು ವಿಶೇಷವಾಗಿ ಮೈಸೂರು ಮಹಾರಾಜರ ಕಾಲದಿಂದೆಲ್ಲ ಬಂದ ನಂತರದಲ್ಲಿ ಚಾಮುಂಡಿ ಬೆಟ್ಟ ಅಂತೇಳಿ ನಾವು ಇವತ್ತು ಕರಿತಾ ಇರತಕ್ಕಂಥ ಕ್ಷೇತ್ರದಲ್ಲಿ ವಾಸಳಾಗಿರ್ತಕ್ಕಂತಹ ಇವತ್ತಿಗೂ ಜಾಗೃತ ಸ್ಥಿತಿಯಲ್ಲಿರ್ತಕ್ಕಂಥ ದೈವಿ ಚೈತನ್ಯವಾಗಿರ್ತಕ್ಕಂಥ ಚಾಮುಂಡೇಶ್ವರಿಯ ಕ್ಷೇತ್ರ ಇವತ್ತು ಬಹಳ ವಿಶೇಷವಾಗಿ ನನ್ನ ನೆಚ್ಚಿನ ದೇವತೆ ಕೂಡ ಹೌದು ನಾಡ ದೇವತೆ ಚಾಮುಂಡೇಶ್ವರಿಯ ಕುರಿತಾಗಿ ತಾವು ತಿಳಿಸ್ಕೊಡ್ತಿದ್ವಿ ಅದೆಂತಹ ಅದ್ಭುತವಾದಂತಹ ದಿವ್ಯ ಭವ್ಯ ಕ್ಷೇತ್ರ ಅಂತ ಹೇಳಿದ್ರೆ ಎಷ್ಟು ಜಾಗೃತಳು ತಾಯಿ ಎಲ್ಲರೂ ಕೂಡ ಕೆಲವೊಮ್ಮೆ ನಾವು ನೋಡಿದ್ದೇವೆ ಧರ್ಮಾತೀತವಾಗಿ ಬಹಳಷ್ಟು ಜನ ಬಂದು ಅಲ್ಲಿ ದೇವಿಕೆ ಅಂಥದ್ದು ನಾನು ಹೋದಂತಹ ಸಂದರ್ಭದಲ್ಲಿ ಒಬ್ರು ಮುಸಲ್ಮಾನ್ ದಂಪತಿಗಳು ಬಂದಿದ್ರು ನನಗೆ ಬಹಳನೇ ಒಂದು ಆಶ್ಚರ್ಯ ಜೊತೆಗೆ ಏನಕ್ಕೆ ಅವರು ಮಡ್ಲಕ್ಕಿ ತುಂಬಿಸ್ತಿದ್ರು ಕೇಳಿದಾಗ ಬಹಳ ವರ್ಷಗಳ ಕಾಲ ಮಕ್ಕಳಿರ್ಲಿಲ್ಲ ತಾಯಿಯಲ್ಲಿ ಬೇಡಿಕೆ ಇಟ್ಟಿದ್ವಿ ನಮ್ಮದು ಧರ್ಮ ಬೇರೆ ಇರಬಹುದು ಆದರೆ ನಮಗೆ ತಾಯಿ ಕರುಣೆ ಕೊಟ್ಲು ಹಾಗಾಗಿ ನಾವು ಮಡ್ಲಕ್ಕಿ ತುಂಬಿಸೋಕೆ ಬಂದಿದೀವಿ ಅಂತ ಹಾಗೆ ಎಲ್ಲರನ್ನ ಸೆಳೆಯುವಂಥ ದೇವತೆ ಚಾಮುಂಡೇಶ್ವರಿ ಇಲ್ಲಿಗೆ ಹೋಗೋರಿಗೆ ಏನೆಲ್ಲ ದೋಷ ಪರಿಹಾರ ಆಗುತ್ತೆ ಬಹಳ ಅದ್ಭುತವಾದ ಪ್ರಶ್ನೆ ಸರಿಯಾಗಿ ನೀವು ಯಾರೋ ಒಬ್ಬರು ಮುಸಲ್ಮಾನರ ದಂಪತಿಗಳನ್ನು ಉದಾಹರಣೆ ಕೊಟ್ಟರಲ್ಲ ಇದಕ್ಕೆ ಒಂದು ವಿಚಾರ ನಾನು ತಿಳಿಸ್ತೀನಿ ನಿಮಗೆ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಒಂದು ವಂಶವಾಹಿ ಜೀನ್ಸ್ ಅಂತ ಹೇಳ್ತಾರಲ್ಲ ಡಿ ಎನ್ ಅಂತ ಹೇಳ್ತಾರಲ್ಲ ಇದೇನಾದ್ರು ಬದಲಾವಣೆ ಆಗ್ಬೋದು ಒಂದು ಹತ್ತು ತಲೆಮಾರು ಕಳೆದ್ರೆ ಇಲ್ಲ ಆಗಲ್ಲ ಅಲ್ಲ ಅಂದ್ರ ಮೇಲೆ ಆ ಮುಸಲ್ಮಾನ ಹತ್ತು ತಲೆಮಾರು ಹಿಂದೆ ಹಿಂದೂಗಳಾಗಿರ್ಬೇಕಲ್ವಾ ರಕ್ತದಲ್ಲಿ ನೆನ್ಪಿಟ್ಕೊಳ್ಳಿ ನಾನು ನನಗನ್ಸೋದನ್ನ ಹೇಳೋದಿಲ್ಲ ಇಲ್ಲಿ ಕೂತ್ರಿ ಆಲ್ಮೋಸ್ಟ್ ಆಲು ನಾನು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾದ ಚಿಂತನೆಗೆ ತುಂಬಾ ಪ್ರಾಶಸ್ತ್ಯ ಕೊಡ್ತೇನೆ ನಾನು ಹೆಚ್ಚು ಪ್ರಾಶಸ್ತ್ಯವನ್ನು ವೈಜ್ಞಾನಿಕತೆ ಕೊಡೋದಾದ್ದರಿಂದ ಯೋಚನೆ ಮಾಡಬೇಕು ನಾವು ನಮ್ಮ ಹಿಂದಿನವರು ಹೆಚ್ಚಾಗಿ ಈ ಭೂಮಿಯಲ್ಲಿ ಯಾರೊಬ್ಬರೂ ಕೂಡ ಬೇರೆ ಧರ್ಮದವ್ರು ಇರಲಿಲ್ಲ ಇಲ್ಲಿ ಕೇವಲ ನಮ್ಮ ಹಿಂದೂ ಧರ್ಮ ಮತ್ತು ಸನಾತನ ಸಂಸ್ಕೃತಿ ಅಂತಕ್ಕಂಥದ್ದೇ ಇದ್ದಿತ್ತು ಅನೇಕ ಇದರಲ್ಲಿ ಆಮೇಲೆ ಅದರಲ್ಲಿ ಪಂಥಗಳು ಬೇರೆ ಬೇರೆ ಹುಟ್ಕೊಂಡು ಇರಲಿ ಅದು ಅವರವರ ಒಂದು ನಂಬಿಕೆಗೆ ತಕ್ಕಂತೆ ಬದಲಾವಣೆಗೆ ಆಗ್ತಾ ಹೋಯಿತು ಇಲ್ಲ ಅಂತ ನಾನು ಹೇಳೋದಿಲ್ಲ ಆದರೆ ಎಲ್ಲಿ ಯಾರು ತಮ್ಮ ಮೂಲ ಡಿ ಎನ್ ಎದಲ್ಲಿ ಅಥವಾ ವಂಶವಾಹಿಗಳಲ್ಲಿ ಜೀನ್ಸ್ಗಳಲ್ಲಿ ಹಿಂದಿನಿಂದಲೂ ಇದ್ದ ಆರಾಧನೆಯನ್ನು ದ್ವೇಷ ಮಾಡಿದ ಪರಿಣಾಮ ಏನಾಗ್ತದೆ ಅಂದರೆ ಅವರನ್ನು ಅವರೇ ದ್ವೇಷ ಮಾಡ್ಕೊಂಡಂಗೆ ಆಗೋದು ಇವತ್ತು ಭಾರತೀಯರನ್ನು ಕಂಡು ಬೇರೆ ದೇಶದವರು ಒಂದು ಕಾಲದಲ್ಲಿ ಭಾರತವೇ ಆಗಿತ್ತು ಈಗ ಭಾರತವಲ್ಲದ ದೇಶದವರು ಭಾರತೀಯರನ್ನು ದ್ವೇಷ ಮಾಡಿ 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 ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ ಅವರು ಇವತ್ತು ಬರ್ಬಾದಾಗಿ ಹೋಗಿದ್ದಾರೆ ನಮಗೆ ಅಕ್ಕಪಕ್ಕದ ನೆರೆಹೊರೆಯ ರಾಷ್ಟ್ರಗಳನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ ಇವತ್ತು ಏನಾಗಿದೆ ಅಲ್ಲ ದೇಶಗಳಲ್ಲಿ ಅಂತೇಳಿ ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ತನವನ್ನು ನಾವು ದ್ವೇಷ ಮಾಡಿದ್ದು ಕಾರಣ ಇದು ಮೊದಲು ನಾವು ನೆನ್ಪಿಟ್ಕೊಳ್ಳೋಣ ಇದನ್ನು ಯಾಕೆ ನಾನು ಹೇಳಿದೆ ಅಂತಂದರೆ ನೀವು ಹೇಳಿದ್ರಿ ಮುಸಲ್ಮಾನರು ಬಂದಿದ್ರು ಅಂತೇಳಿ ಆ ಕಾರಣದಿಂದ ನಾನು ಹೇಳಿದ್ದು ಅಲ್ವೇ ಅಲ್ಲ ಚಾಮುಂಡೇಶ್ವರಿಗ ಲಿಂಕ್ ಇದೆ ಇದು ವೈಜ್ಞಾನಿಕವಾಗಿ ಕೂಡ ಕಾರಣವನ್ನು ನಾನು ಹೇಳ್ತಾ ಇದ್ದೀನಿ ಚಾಮುಂಡೇಶ್ವರಿ ಅನುಗ್ರಹದಿಂದ ಏನಾಗಬಹುದು ಅಂತಂದರೆ ಆಂತರಂಗಿಕವಾಗಿ ಪ್ರತಿ ಎದ್ ಎದ್ ಬ್ರಹ್ಮಾಂಡೇ ತತ್ಪಿಂಡೆ ಇದನ್ನು ಪಿಂಡಾಂಡ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ ಪಿಂಡಾಂಡ ಅಂದರೆ ಮೊಟ್ಟೆಯಿಂದ ಉತ್ಪತ್ತಿಯಾಗಿ ಬಂದಿರತಕ್ಕಂಥದ್ದು ಗರ್ಭ ಅಂತಕ್ಕಂಥದ್ದು ನಾನು ನನ್ನ ತಾಯಿಯ ಹೊಟ್ಟೆಯಲ್ಲಿದ್ದಾಗ ಮೊಟ್ಟೆ ಆಕಾರದಲ್ಲಿದ್ದೆ ಆ ನಂತರ ಬೆಳವಣಿಗೆ ಭ್ರೂಣವಾಗಿ ಶಿಶುವಾಗಿ ಮಗುವಾಗಿ ಪ್ರಪಂಚಕ್ಕೆ ಬಂದವನ್ನ ಪ್ರತಿಯೊಂದು ಜೀವವು ಮನುಷ್ಯನೂ ಹಾಗೆ ಬಂದವನೇ ಹಾಗಾಗಿ ಯಾವಾಗ ನಾವು ಅಂತರಂಗದಲ್ಲಿ ಅಂದರೆ ನಮ್ಮ ಒಳಗಡೆ ಇರತಕ್ಕಂತಹ ಅಜ್ಞಾನದ ಪ್ರಭಾವದಿಂದ ನಾವು ಎಲ್ಲ ರೀತಿಯ ದೋಷಗಳಿಗೆ ಕಾರಣೀಭೂತರಾಗ್ತೇವೆ ಎಲ್ಲ ದೋಷಗಳು ಬರಲಿಕ್ಕೆ ಕಾರಣ ಏನು ಅಂತಂದ್ರೆ ಅಜ್ಞಾನ ಅಜ್ಞಾನ ಅಥವಾ ಅಜ್ಞಾನಕ್ಕಿಂತಲೂ ವಿಶೇಷವಾಗಿರ್ತಕ್ಕಂಥದ್ದು ಮತ್ತೊಂದೇನಿದೆ ಪ್ರಮಾದ ತಪ್ಪು ತಿಳುವಳಿಕೆ ಅತಿಜ್ಞಾನ ಅಂತ ಹೇಳ್ತಾರೆ ಶಾಸ್ತ್ರಕಾರರು ಹಾಗಾಗಿ ಅಜ್ಞಾನದಿಂದ ನಾವು ಸುಜ್ಞಾನಕ್ಕೆ ಬರಬೇಕು ಅಂತಂದರೆ ನಮ್ಮ ಒಳಗಡೆ ಇರತಕ್ಕಂಥ ದೈವಿಕ ಚೈತನ್ಯ ಅಂತಕ್ಕಂಥದ್ದು ವಿಕಾಸವನ್ನು ಹೊಂದಬೇಕು ನಮ್ಮ ಚಿಂತನೆಗಳು ಯೋಚನೆಗಳು ಎಲ್ಲವೂ ಸಹ ಅಧೋಮುಖವಾಗಿ ಹೋಗ್ತಾ ಇದೆ ನಮ್ಮ ನಾಶದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ ನಮ್ಮನ್ನು ದುರಾಸೆಯ ಕಡೆಗೆ ಆಸೆ ತಪ್ಪಲ್ಲ ದುರಾಸೆಯ ಕಡೆಗೆ ನಮ್ಮನ್ನು ತಗೊಂಡು ಹೋಗ್ತಾ ಇದೆ ಸಾಲದು ನನಗೆ ಎಷ್ಟಿದ್ರೂ ಸಾಲದು ಲೋಭ ಅದನ್ನೇ ನಾವು ದೇವಿ ಮಹಾತ್ಮೆಯಲ್ಲಿ ರಾಕ್ಷಸರ ಹೆಸರಿನಲ್ಲಿ ಕರೀತಕ್ಕಂಥದ್ದು ರಾಕ್ಷಸರ ಹೆಸರು ಅಂತಂದರೆ ಸಾಂಕೇತಿಕವಾಗಿರ್ತಕ್ಕಂಥ ಭಾಷೆ ಅದು ನಾ ಹೇಳ್ದಲ್ಲ ಪುರಾಣದಲ್ಲಿ ಮೂರು ಥರದ ಭಾಷೆ ಇದೆ ಗುಹ್ಯ ಭಾಷೆ ರಹಸ್ಯ ಭಾಷೆ ಸಮಾಧಿ ಭಾಷೆ ಹೇಳಲ್ಲ ಹೇಳ್ತಾರೆ ಆ ಗುಹ್ಯ ಭಾಷೆಯಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬೇಕು ನಾವು ಹಾಗಾಗಿ ಚಾಮುಂಡೇಶ್ವರಿಯನ್ನು ನಾವು ಉಪಾಸನೆ ಮಾಡಿದ್ದರಿಂದ ನಮಗೆ ಯಾವ ಯಾವ ದೋಷಗಳು ಪರಿಹಾರ ಆಗುತ್ತೆ ಅಂತಂದರೆ ಮೊಟ್ಟ ಮೊದಲನೇದಾಗಿ ಆಗ್ತಕ್ಕಂಥದ್ದೇನು ಅಂತಂದ್ರೆ ನಿಷ್ಕಾಮ ಕರ್ಮ ಮಾಡ್ತಕ್ಕಂಥ ಸಾಮರ್ಥ್ಯ ಬರುತ್ತೆ ನಿಷ್ಕಾಮ ಕರ್ಮ ಅಂತಂದ್ರೆ ಯಾವ್ದಾದ್ರು ಒಂದು ಕೆಲಸ ಮಾಡಬೇಕಿದ್ರೆ ಇಲ್ಲದೆ ಯಾರು ಒಬ್ಬ ಮನುಷ್ಯ ಕೆಲಸ ಮಾಡ್ತಾನ ಯಾರೂ ಮಾಡೋದಿಲ್ಲ ಪ್ರತಿಯೊಬ್ಬನು ತಾನು ಮಾಡ್ತಕ್ಕಂಥ ಕೆಲಸದ ಹಿಂದೆ ಯಾವುದೋ ಒಂದು ಆಸೆ ಕೆಲಸ ಮಾಡುತ್ತೆ ಅದೇ ಇಚ್ಛೆಯಿಂದಾಗೆ ಮಾಡಿರ್ತಾನೆ ಅವನು ಹಾಗಾಗಿ ನಿಷ್ಕಾಮ ಕರ್ಮ ಅಂತಂದ್ರೆ ಅದರ ಮೇಲೆ ವಿಶೇಷವಾದ ವ್ಯಾಮೋಹ ಇರೋದಿಲ್ಲ ಕೆಲಸ ಮಾಡಬೇಕು ನನ್ನ ಕರ್ತವ್ಯ ನಾನು ನಿಷ್ಠೆಯಿಂದ ಇದನ್ನು ಮಾಡ್ತೇನೆ ಇದನ್ನು ಮಾಡಿದ್ರಿಂದ ದೈವ ನನಗೇನು ಬೇಕೋ ಅದನ್ನು ಕೊಡ್ತದೆ ಇದು ನಿಷ್ಕಾಮ ಕರ್ಮ ನನಗೀಗ ನಾನು ನೆಟ್ಟಿದ್ದೇನೆ ನೂರೈವತ್ತು ಗಿಡ ನೆಟ್ಟಿದ್ದೇನೆ ಒಂದೊಂದು ಗಿಡದಲ್ಲೂ ಹತ್ತು ಕೆ ಜಿ ನಾನು ಕೊಯ್ತೇನೆ ಫಸಲನ್ನು ಬರೋದಿಲ್ಲ ಮಣ್ಣಿನ ಗುಣ ಬೀಜದ ಗುಣ ವಾತಾವರಣ ಗೊಬ್ಬರವೋ ಕೃಷಿಯೋ ಆರೈಕೆಯೋ ಅಥವಾ ಕ್ರಿಮಿಕೀಟಗಳ ಬಾಧೆಯೋ ಈ ಎಲ್ಲವನ್ನು ತಪ್ಪಿಸ್ಕೊಂಡು ನಾವು ಪ್ರಾಪ್ತಿ ಮಾಡ್ಕೊಳ್ಬೇಕಾಗಿರುತ್ತೆ ಅಲ್ವ ಹಾಗಾಗಿ ಇದು ಯಾವುದೂ ಕೂಡ ಇಲ್ದಲೆ ಒಟ್ಟು ಆಗಬೇಕು ಅಂದ್ರೆ ಆಗೋದಿಲ್ಲ ಹಾಗಾಗಿ ನಿಷ್ಕಾಮ ಕರ್ಮ ಮಾಡ್ತಕ್ಕಂಥ ಒಂದು ವಿವೇಕ ಜಾಗೃತವಾಗ್ತದೆ ಚಾಮುಂಡೇಶ್ವರಿ ಉಪಾಸನೆಯಿಂದ ಮೊದಲನೇದು ಲೋಭ ನಾಶವಾಗ್ತದೆ ಲೋಭ ಅಂದ್ರೇನು ನನಗೊಬ್ಬನಿಗೇ ಬೇಕು ನನಗೊಬ್ಬನಿಗೆ ಬಿ ಎಮ್ ಡಬ್ಲ್ಯೂ ಬೇಕು ಪಕ್ಕದ ಮನೆಯವನೇನಾದ್ರು ಬಿ ಎಮ್ ಡಬ್ಲ್ಯೂ ತೊಗೊಂಡು ಕಲ್ಲು ಹೊಡೆದಕ್ಕೆ ಅದ್ರ ಗ್ಲಾಸ್ ಹೊಡಿತೀರಿ ಇದು ಲೋಭ ನನಗೆ ಮಾತ್ರ ಬೇಕು ಅನ್ನುವಂಥದ್ದು ಲೋಭ ನನಗೇ ಬೇಕು ಅನ್ನೋದ್ರಲ್ಲಿ ಯಾವ ತಪ್ಪು ಇಲ್ಲ ಹಾಗೆ ಈ ರೀತಿಯ ಲೋಭ ಮೋಹ ನನಗೆ ನನ್ನ ಹೆಂಡತಿ ಇದ್ದಾಳೆ ಸಾಲದು ಪಕ್ಕದ ಮನೆಯವನ ಹೆಂಡ್ತೀವಿ ಚೆನ್ನಾಗಿ ಕಾಣ್ತಾಳೆ ಅಂದ್ರೆ ಅದು ಮೋಹ ಇದು ಅಪರಾಧ ವ್ಯಾಮೋಹ ಅಪರಾಧ ಅತಿ ಲೋಭ ಅಪರಾಧ ಅತಿ ಕಾಮ ಅಪರಾಧ ಅತಿಯಾಗಿರತಕ್ಕಂಥ ಮದ ಅಪರಾಧ ಅಸೂಯೆ ಅಪರಾಧ ಈ ಎಲ್ಲವನ್ನು ನಿವಾರಣೆ ಮಾಡಿ ಯಾರು ಸೇವೆ ಮಾಡಿ ಅವಳಿಗೆ ಶರಣಾಗತರಾಗಿ ಹೋಗ್ತಾರೆ ಅವರ ಇಷ್ಟಾರ್ಥಗಳು ಕೈಗೂಡ್ತವೆ ಸುಮ್ಮನೆ ಆಗೋದಲ್ಲ ಪ್ರಾಪ್ತಿಯಾಗುತ್ತೆ ಪ್ರಾಪ್ತಿಯಾಗುವುದರ ಜೊತೆಯಲ್ಲಿ ಯಾವುದು ಅತಿಯಾಗದಿರ್ತದೆಯಲ್ಲ ಆ ಅತಿಯಾಗಿದ್ದನ್ನು ನಾಶ ಮಾಡ್ತಾಳೆ ಇದು ಮಾರ್ಕಂಡೇ ಪುರಾಣದಲ್ಲಿರ್ತಕ್ಕಂಥದ್ದು ಅತಿಯಾಗಿದ್ದನ್ನು ಸಂಹಾರ ಮಾಡಿ ಮಿತಿಯಾಗಿ ಇಡ್ತಾಳೆ ಅಂತ ಮಿತಿಯಾಗಿದ್ದರೆ ಅಲ್ಲದು ಚಂದ ಅಲ್ಲ ಹಾಗಾಗಿ ಚಾಮುಂಡೇಶ್ವರಿಯ ಉಪಾಸನೆ ಮಾಡಿದ್ದರ ಅತ್ಯಂತ ಪ್ರಧಾನವಾದ ಫಲ ಯಾವುದಪ್ಪ ಅಂದರೆ ಅತಿಯಾಗಿದ್ದು ಮಿತಿಯಾಗಿ ಹಿತವಾಗಿ ದೊರಕ್ತದೆ ಪ್ರತಿಯೊಂದು ಅಂತ